ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿ ಮನೆಯಿಂದ ಹೊರಡಬೇಕಾಗಿದೆ. ಆದರೆ ಇಲ್ಲಿ ಭಾರ್ಗವಿ ಅದನ್ನು ಸಿಡ್ದಿದ್ದೆ ಅಮ್ಮನ ಇಲ್ಲಿ ಭಾರ್ಗವಿ ಮೇಲೆ ಕೈ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಭಾರ್ಗವಿಗೆ ಜೊತೆಯಾಗಿ ನಿಲ್ತಿದ್ದಾರೆ ಅರ್ಜುನ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶಕ್ತಿ ಪ್ರಸಾದ್ ಭಾರ್ಗವಿ ತಂದೆ ರವೀಂದ್ರ ಭಟ್ಕಳ್ ಅವ್ರನ್ನ ನೋಡಿದ ಅವನಿಗೆ ಬುದ್ಧಿ ಕಲಿಸಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೋತಾರೆ. ನ್ಯಾಯ ನೀತಿ ಧರ್ಮ ನಿಯತ್ತು ಅಂತ ಹೇಳ್ತಕ್ಕಂಥವ್ನಿಗೆ ನಾನು ಇವತ್ತು ನಿಯತ್ತು ಏನು ಅನ್ನೋದನ್ನು ತೋರಿಸ್ಬೇಕಾಗತ್ತೆ. ಖಂಡಿತವಾಗ್ಲೂ ವಿಕ್ಕಿ ಹೋಗಿ ಅವನಿಗೆ ಸರಿಯಾಗಿ ಪಾಠ ಕಲಿಸ್ಬಾ. ಅವನ ಮಗಳಿಗೆ ಅಲ್ಲಿ ಜಿ ಪಿ ಪಾಟೀಲ್ ತರಾಟೆ ತಗೊಂಡ್ರೆ ಇಲ್ಲಿ ಇವನನ್ನ ನಾವು ತರಾಟೆಗೆ ತಗೊಳ್ಳೋಣ ಅಂತ ಹೇಳ್ತಿದ್ದಾರೆ. ಅಪ್ಪನ ಮಾತಿನಂತೆ ವಿಕ್ಕಿ ಹೋಗಿದ್ದೆ ರವೀಂದ್ರ ಭಟ್ಕಳ್ ಅವ್ರ ಮೇಲೆ ನಿಜವಾಗ್ಲೂ ಅಬ್ಬರಿಸ್ತಿದ್ದಾರೆ. ಇಲ್ಲಿ ರವೀಂದ್ರ ಭಟ್ಕಳ್ ಅವರ ಹೆಲ್ಪ್ಗೆ ಯಾರೊಬ್ರು ಕೂಡ ಬರ್ತಿಲ್ಲ. ಅದರಲ್ಲೂ ಇಲ್ಲಿ ರವೀಂದ್ರ ಅವರ ಒಂದು ನ್ಯಾಯ ನೀತಿ ಧರ್ಮ ನಿಯತ್ತಿಗೆ ನಿಜವಾಗ್ಲೂ ವಿಕ್ಕಿ ಕೊಡ್ತಿರೋ ಪೆಟ್ಟು ನಿಜವಾಗ್ಲೂ ಅವರ ಮನಸ್ಸನ್ನ ಘಾಸಿ ಮಾಡ್ತದೆ. ಅದರಲ್ಲೂ ಕೋರ್ಟು ಇವನನ್ನ ಹೊರಗಡೆ ಇಟ್ಟಿದ್ದು ಲಂಚಕೋರ ಅಂತ ಹೇಳಿ ಅಂತ ಹೇಳಿ ಲಂಚದ ಹಣೆಪಟ್ಟಿಯನ್ನ ಕೂಡ ಹಾಕ್ತಿದ್ದಾರೆ. ಜೊತೆಗೆ ಮಗಳು ಕೂಡ ಲಂಚ ತಗೊಂಡು ನಮಗೆ ತಿರುಗಿ ಬಿದ್ಲು ಅಂತ ಕೂಡ ಹೇಳ್ತಿದ್ದಾರೆ. ಈ ರೀತಿ ಲಂಚಕೋರ ಫ್ಯಾಮಿಲಿ ಇನ್ನು ಮುಂದೆ ಹೆದರ್ಕೋಬೇಕು ಕೋರ್ಟಿಗೆ ಬರೋದಕ್ಕೂ ಅಂತ ಕೂಡ ಹೇಳಿ ಒದ್ದು ನಿಜವಾಗ್ಲೂ ಬೆಲ್ಟನ್ನು ಅಲ್ಲೇ ಬಿಸಾಡಿ ವಿಕ್ಕಿ ಹೋಗ್ಬಿಡ್ತಾರೆ. ಇಲ್ಲಿ ನಾನು ಲಂಚ ತಗೊಂಡಿಲ್ಲ, ನಾನು ಲಂಚ ತಗೊಂಡಿಲ್ಲ, ನಾನು ನನ್ನ ಮಗಳು ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಇಷ್ಟೊತ್ತು ಮಾತಾಡ್ತಿದ್ದಂತಹ ರವೀಂದ್ರರು ಈಗ ನಾಯಿ ರೀತಿ ಬೊಗಳೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಇಲ್ಲಿ ಹೆಂಡತಿ ಕೂಡ ತನ್ನ ಗಂಡನ ಸ್ಥಿತಿಯನ್ನು ನೋಡಿ ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾರೆ. ಬನ್ನಿ, ನನ್ನ ಗಂಡನ ಕರ್ಕೊಂಡು ಹೋಗ್ಬೇಕು, ಸ್ವಲ್ಪ ಹೆಲ್ಪ್ ಮಾಡಿ ಎತ್ತೋದಕ್ಕೆ ಅಂದ್ರೂ ಕೂಡ ಯಾರೊಬ್ರು ಕೂಡ ಬರ್ತಿಲ್ಲ. ಎಲ್ಲರೂ ಕೂಡ ಜಸ್ಟ್ ನೋಡ್ತಾ ನಿಂತಿದ್ದಾರೆ. ಬಟ್ ಇಲ್ಲಿ ಭಾರ್ಗವಿ ತನ್ನ ಮೇಲೆ ಅಟ್ಯಾಕ್ ನ ಮಾಡಿಸಿದ್ದಂಥ ಶಕ್ತಿ ಪ್ರಸಾದ್ಗೆ ಬುದ್ಧಿ ಕಲಿಸ್ಬೇಕು ಅಂತ ರೆಡಿ ಆಗಿದ್ದಾಳೆ. ಅದಕ್ಕೆ ಕಾರಣ ತನ್ನ ತಂದೆಗೆ ಆಗಿರ್ತಕ್ಕಂಥ ಅನ್ಯಾಯ ಅಲ್ಲ. ಯಾಕಂದರೆ ಅವಳಿಗೆ ಇನ್ನೂ ಕೂಡ ಆ ವಿಷಯ ಗೊತ್ತೇ ಇಲ್ಲ. ಜಸ್ಟ್ ಅವಳ ಮೇಲೆ ಅಟ್ಯಾಕ್ ಮಾಡಿದ್ದ ವ್ಯಕ್ತಿ ಅವಳ ಕೈಗೆ ಸಿಕ್ಕಿದ್ದಾನೆ. ಹಾಗಾಗಿ ಅವನು ಸತ್ಯ ಹೇಳೋದನ್ನ ಕೇಳಿಸ್ಕೊಂಡಂಥ ಭಾರ್ಗವಿ ಇವ್ರಿಗೆಲ್ರಿಗೂ ಕೂಡ ಪಾಠ ಕಲಿಸಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದೆ ಪ್ರತಾಪ್ ಅವ್ರು ಕೂಡ ಒದ್ದು ಜೈಲ್ ಒಳಗಡೆ ಹಾಕ್ತಾರೆ. ಆ ಒಂದು ಸೆಲ್ ಒಳಗಡೆ ಹಾಕಿದ್ದ ಪ್ರತಾಪ್ ಖಂಡಿತವಾಗ್ಲೂ ನೀವೇನು ಯೋಚನೆ ಮಾಡಬೇಡಿ, ಇವನನ್ನು ಸರಿಯಾಗಿ ನಾನು ಬೆಂಡತಿ ಪಾಠ ಕಲಿಸ್ತೀನಿ ಅಂತ ಹೇಳ್ತಾರೆ. ಖಂಡಿತ ಸೋತೆ ಹೋದ್ವಿ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಖಂಡಿತ ಈ ವ್ಯಕ್ತಿ ಸಹಾಯಕ್ಕೆ ಬರ್ತಾನೆ, ಇವನನ್ನು ಕೂಡ ಕಟ್ಟೆ ಕಟ್ಟೆ ಮೇಲೆ ಹತ್ಸಿದ್ರೆ ಹೊಸ ಸಾಕ್ಷಿ ಕೂಡ ಸಿಗುತ್ತೆ ಅಂತ ಹೇಳಿ ಭಾರ್ಗವಿ ಅಲ್ಲಿಂದ ಮನೆ ಕಡೆ ಹೊರಡ್ತಾಳೆ. ಜೊತೆಗೆ ಇತ್ತ ಕಡೆ ನಿಜವಾಗ್ಲೂ ಅನ್ನಪೂರ್ಣ ಅವರ ಸ್ಥಿತಿಯನ್ನು ನೋಡೋಕ್ಕಾಗ್ತಿಲ್ಲ. ಅಷ್ಟರಲ್ಲಿ ಸಂಧ್ಯಾ ಕೂಡ ಅಲ್ಲಿಗೆ ಬರ್ತಾಳೆ. ಭಾರ್ಗವಿಗೂ ಕೂಡ ವಿಷಯ ಗೊತ್ತಾಗುತ್ತೆ. ಭಾರ್ಗವಿ ಸಂಧ್ಯಾ ಇಬ್ರು ಕೂಡ ಇಲ್ಲಿ ಓಡ್ ಬರ್ತಾರೆ. ತನ್ನ ತಂದೆಯ ಸ್ಥಿತಿಯನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ. ಯಾರು ಮಾಡಿದ್ವು ಅಂತ ಅನ್ಕೊಂಡಿದ್ದೆ ಇಲ್ಲಿ ಅಪ್ಪನ ಎದ್ದೇಳ್ಸೋಕ್ಕೆ ಟ್ರೈ ಮಾಡ್ತಿದ್ದೆ. ಅದರಲ್ಲಿ ಇರ್ತಕ್ಕಂಥ ಒಂದು ಹುಡುಗ ಮಾತ್ರ ಹೆಲ್ಪಿಗೆ ಬರ್ತಾರೆ. ನಂತರ ಹುಡುಗನ ಸಹಾಯದಿಂದ ಇಲ್ಲಿ ಅಮ್ಮನ ಜೊತೆ ಮಾಡಿ, ಸಂಧ್ಯೆ ಜೊತೆ ಮಾಡಿ ಅಪ್ಪನನ್ನು ಅಲ್ಲಿಂದ ಕಳಿಸ್ಕೊಡ್ತಾಳೆ ಅಲ್ಲಿ ಭಾರ್ಗವಿ. ತದನಂತರ ಯಾರಿದೆಲ್ಲ ಮಾಡಿದ್ದು, ನಮ್ಮ ಅಪ್ಪನಿಗೆ ಹೊಡೆದದ್ದು ಯಾರು, ದಯವಿಟ್ಟು ಹೇಳಿ ಅಂತಂದರೆ ಯಾರು ಕೂಡ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತಲೇ ಹೇಳ್ತಾರೆ. ಇತ್ತ ಕಡೆ ಭಾರ್ಗವಿ ಗೊತ್ತಿಲ್ಲ ಅಂತ ಹೇಳ್ತಿದ್ರೆ, ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀವು ಎಲ್ಲರೂ ಕೂಡ ಇಲ್ಲೇ ಇದ್ರಿ, ನಿಮ್ಗೆ ಯಾರು ಮಾಡಿದ್ದು ಅಂತ ಕೂಡ ಹೇಳಿ ಗೊತ್ತಿದೆ, ದಯವಿಟ್ಟು ಹೇಳಿ, ನಾನು ನಿಮ್ಮ ಹೆಸರನ್ನ ತಗೊಳ್ಳೋದಿಲ್ಲ, ಅವ್ನು ಯಾರು ಮಾಡಿದ್ದು ಅನ್ನೋದು ನನಗೆ ಗೊತ್ತಾಗಬೇಕು ಅಂತ ಹೇಳ್ತಿದ್ದಾಳೆ. ಇಲ್ಲ ಅಮ್ಮ, ನಮಗೆ ಗೊತ್ತಿಲ್ಲ ಅಂತಾನೆ ಹೇಳಿದಾಗ ನಮ್ಮ ಮನೆಗೆ ಬಂದಿದ್ನಲ್ವ ವಿಕ್ಕಿ ಅಂತ, ಅವನೇನಾದರೂ ಮಾಡಿದ್ನ ಅಂದಾಗ ಗೊತ್ತಿಲ್ಲ ಅಮ್ಮ ಅಂತಾನೆ ಹೇಳ್ತಾರೆ. ಒಂದಷ್ಟು ಜನ ನಿನ್ಗೆ ಯಾಕಮ್ಮ ಬೇಕು ದೊಡ್ಡವ್ರ ಸಹವಾಸ, ಈ ಒಂದು ಕೇಸಿಂದ ಹೊರಗಡೆ ಬಂದ್ಬಿಡಮ್ಮ, ಅದರಿಂದ ಎಷ್ಟೆಲ್ಲ ನೋವು ತಿಂತಿದ್ಯಾ, ಪೆಟ್ಟು ತಿಂತಿದ್ಯಾ, ಯಾಕೆ ಬೇಕು ನಿಮಗೆ ಅಂತ ಹೇಳ್ತಿದ್ರೆ ಈ ಕಡೆ ಭಾರ್ಗವಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕೆ ನೀವು ಅವ್ರ ಹೆಸರನ್ನ ಹೇಳ್ತಿಲ್ಲ, ದಯವಿಟ್ಟು ಹೇಳಿ ಅಂತಂದ್ರೆ ನಮ್ಗೆ ಯಾಕಮ್ಮ ಬೇಕು ಸಹವಾಸ, ಆಮೇಲೆ ನಿಮ್ಗಾಗಿದ್ದೆ ನಮ್ಗಾಗುತ್ತಾ, ನಮ್ಮ ಕುಟುಂಬ ನಾವು ನೋಡ್ಕೊಂಡ್ರೆ ಸಾಕು, ನಮಗೆ ಇದೆಲ್ಲ ಹೊಸಾಬರಿನೇ ಬೇಡ, ಆಮೇಲೆ ಅದೇನೋ ತಂದು ಮೈ ಮೇಲೆ ಎಳ್ಕೊಂಡಂಗೆ ಆಗ್ಬಿಡತ್ತೆ ಅಂತ ಜನಗಳು ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅರ್ಜುನ್ ಕೂಡ ಅಲ್ಲಿಗೆ ಬರ್ತಾರೆ. ಏನು ನೀವೆಲ್ಲ ನೋಡ್ಕೊಂಡು ನಿಂತಿದ್ರ, ನಿಜವಾಗ್ಲೂ ಅಲ್ಲಿ ಒಬ್ರಿಗೆ ತೊಂದರೆ ಆಗ್ತದೆ, ಅದನ್ನು ನೋಡ್ಕೊಂಡು ನಿಂತ್ಬಿಟ್ಟು ಇವತ್ತು ಭಾರ್ಗವಿಗೆ ಈ ರೀತಿ ಕೇಸನ್ನು ಬಿಟ್ಬಿಡು, ಹಾಗೆ ಹೀಗೆ ಇನ್ಯಾರಿಗೂ ಅನ್ಯಾಯ ಆದರೆ ನೀನು ಯಾಕೆ ತಲೆ ಕೆಡಿಸ್ಕೋತೀಯ, ನಿನ್ನ ಮನೆ ನೋಡ್ಕೊಂಡ್ರೆ ಸಾಕು ಅಂತ ಹೇಳಿ ಹೇಳ್ತಿದ್ರಲ್ಲ, ಇದೇ ರೀತಿ ಅನ್ಯಾಯ ನಿಮ್ಮ ಮಗಳಿಗಾಗಿ, ಇದೇ ರೀತಿ ಭಾರ್ಗವಿ ನಿಮಗೆ ಸಹಾಯ ಮಾಡೋಕೆ ಬಂದಾಗ ನೀವು ಕೂಡ ಬೇಡ ನಮ್ಗೆ ಸಹಾಯ ಮಾಡೋದು, ನೀನು ನಿನ್ನ ಕುಟುಂಬನ ನೋಡ್ಕೊ ಅಂತ ಹೇಳ್ಬಿಡ್ತಿದ್ರ. ಹೇಳಿ ಮಾತಾಡಿ ಅಂತ ಕೇಳ್ತಿದ್ದಾರೆ. ಈ ಕಡೆ ಯಾರು ಕೂಡ ಮಾತಾಡದೆ ನಮ್ಗೆ ಯಾಕಪ್ಪ ಬೇಕು ಸಹವಾಸ, ಒಳ್ಳೇದೇ ಹೇಳ್ತಾ ಇದ್ದೀವಿ, ಕೇಳೋದು ಬಿಡೋದು ನಿನ್ನಿಷ್ಟ, ಆದರೂ ಕೂಡ ಬೇಡಮ್ಮ ಇಂಥ ದೊಡ್ಡವ್ರ ಸಹವಾಸ ಅಂತ ಹೇಳಿ ಭಾರ್ಗವಿಗೆ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಇಲ್ಲಿ ಅರ್ಜುನ, ನನ್ಗೆ ಅರ್ಥ ಆಗುತ್ತೆ ಭಾರ್ಗವಿ ಅವರೇ ನಿಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತ, ಖಂಡಿತ ನೀವು ಯೋಚನೆ ಮಾಡಿಬಿಡಿ, ಇದನ್ನೆಲ್ಲ ಯಾರು ಮಾಡಿದ್ದು ಅನ್ನೋದನ್ನು ತಿಳ್ಕೊಳ್ಳೋಣ, ಖಂಡಿತ ಯಾರೇ ಆಗಿದ್ರು ಸರಿ ನಾನು ನಿಮ್ಮ ಜೊತೆ ನಿಂತೆ ನಿಲ್ತೀನಿ ಅಂತ ಅರ್ಜುನ್ ಹೇಳ್ತಿದ್ರೆ, ಇಲ್ಲಿ ಏನಾಗಿದೆ ಅಂತ ಗೊತ್ತಿದ್ದು ಇಂಥ ಟೈಮಲ್ಲಿ ಇಂಥ ಪುರಾಣ ಹೇಳೋಕೆ ಬಂದಿದ್ಯಾ ನೀನು ಅಂತ ಹೇಳಿ ಇಲ್ಲಿ ಭಾರ್ಗವಿ ಅರ್ಜುನ್ ಮೇಲೂ ಕೂಡ ರೇಗ್ಬಿಟ್ಟು ಹೊರಟೋಗ್ಬಿಡಿ ಇಲ್ಲಂದ ಅಂತ ಹೇಳ್ತಾರೆ. ಇಲ್ಲಿ ಅರ್ಜುನ್ ಸರಿ ಆಯಿತು, ನಂಗೆ ಅರ್ಥ ಆಗುತ್ತೆ ನಿಮ್ಮ ಮನಸ್ಥಿತಿ ಏನು ಅಂತ, ಖಂಡಿತವಾಗ್ಲೂ ನಾನಿದ್ದೀನಿ ನಿಮ್ಮ ಜೊತೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳಿ ಅರ್ಜುನ್ ಅಲ್ಲಿಂದ ಹೋಗ್ತಾರೆ. ಇತ್ತ ಕಡೆ ಶಕ್ತಿ ಪ್ರಸಾದ್ ಮನೆಯಲ್ಲಿ ಮಗಳು ಮತ್ತೆ ಮಗ ಇಬ್ರು ಕೂಡ ಫುಲ್ ಖುಷಿಯಾಗಿದ್ದಾರೆ. ಈ ಕಡೆ ವಿಕ್ಕಿ ಅಂತೂ ಸಖತ್ತಾಗಿ ಪಾಠ ಕಲಿಸ್ತಿ ಅಂತ ಹೇಳ್ತಿದ್ರೆ, ಈ ಕಡೆ ಶಕ್ತಿ ಪ್ರಸಾದ್ ಖಂಡಿತ ಜನ ಇದ್ರೆ ಸಾಕು ಅಂತಿದ್ದ. ಈಗ ಗೊತ್ತಾಗಿದೆ ಜನ ಅವನ ಜೊತೆ ನಿಂತ್ಕೊಂಡ್ರ ಅಂತ. ದುಡ್ಡಿನ ಮುಂದೆ, ಪವರ್ ಮುಂದೆ ಖಂಡಿತ ಯಾವುದೇ ಜನ ಕೂಡ ನಿಲ್ಲೋದಿಲ್ಲ. ಅವ್ರನ್ನ ಸ್ವಲ್ಪ ಹೆದರ್ಸಿದ್ರೆ ಸಾಕು, ಖಂಡಿತ ನಮ್ಗೆ ಯಾಕಪ್ಪ ಬೇಕು ಸಹವಾಸ ಅಂತ ದೂರ ಹೋಗ್ಬಿಡ್ತಾರೆ. ನನಗೆ ಬುದ್ಧಿ ಹೇಳ್ತಿದ್ದೆ, ನ್ಯಾಯ ನಿಯತ್ತು ಅಂತ ಎಷ್ಟು ಕಾಟ ಕೊಡ್ತಿದ್ದ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೋರ್ಟಿಗೆ ಬರೋದಕ್ಕೆ ಹೆದರ್ಕೋಬೇಕು ಅಪ್ಪ ಮಗಳು, ಆ ರೀತಿ ಆಗಿದೆ ಅಂತ ಹೇಳಿ ಶಕ್ತಿ ಪ್ರಸಾದ್ ಮಾತಾಡ್ತಿದ್ದಾರೆ. ಜೊತೆಗೆ ಅವ್ರ ಅಪ್ಪಂಗಾಗಿದೆ ಮಗಳಿಗೂ ಕೂಡ ಆಗಬೇಕು, ನನ್ನ ಹುಡುಗನ್ನೇ ಕಿತ್ಕೊಳಕ್ ಬರ್ತಾಳ ಅವಳು ಅಂತ ಹೇಳಿ ವಂದನ ಕೂಡ ಹೇಳ್ತಿದ್ದಾಳೆ. ಪದೇ ಪದೇ ಇಲ್ಲಿ ಭಾರ್ಗವಿ ಮೇಲೂ ಕೂಡ ಅಟ್ಯಾಕ್ ಮಾಡಿಸ್ಬೇಕು ಅನ್ನೋದನ್ನ ಅಪ್ಪನ ಮುಂದೆ ಮಾತನಾಡ್ತಿದ್ದಾಳೆ ವಂದನ. ತದನಂತರ ಇತ್ತ ಕಡೆ ನಿಜವಾಗ್ಲೂ ಕೂಡ ಅನ್ನಪೂರ್ಣ ಅವರು ಅವ್ರ ಗಂಡನ ಪರಿಸ್ಥಿತಿ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ಇಲ್ಲಿ ಸಮಾಧಾನ ಮಾಡೋಕೆ ಟ್ರೈ ಮಾಡ್ತಿದ್ರೆ ನಿಜವಾಗ್ಲೂ ಎಷ್ಟು ಹೆದರ್ಕೊಂಡಿದ್ದಾರೆ ರವೀಂದ್ರ ಅವರು ಅಂದರೆ ನಿಜವಾಗ್ಲೂ ಯಾವುದೊಂದು ನಡೀತಿರೋದು ಕೂಡ ಅರ್ಥ ಆಗ್ತಿಲ್ಲ ಅವ್ರಿಗೆ, ಅಷ್ಟು ಶಾಕಲ್ಲಿದ್ದಾರೆ. ಇದರ ನಡುವೆ ಭಾರ್ಗವಿಗೆ ಅಮ್ಮ ಹೋಗಿದೆ ಕಾಲ್ ಮಾಡ್ತಾರೆ. ನನ್ಗೆ ಗೊತ್ತು ಕಣ, ನೀನೇ ಮಾಡಿಸಿರೋದಲ್ವ ನಿಮ್ಮ ಅಪ್ಪನ ಮೇಲೆ ಅಟ್ಯಾಕು, ಅಪ್ಪ ಅಂತನೂ ನೋಡದೆ ಮಾಡಿಸ್ಬಿಟ್ಟಿಯಲ್ಲ, ನಿನ್ನ ಪರ ನಾನು ನಿಂತಿದ್ದಕ್ಕೆ ಇವತ್ತು ನನ್ನ ಕುಟುಂಬನೇ ಕಳ್ಕೊಳ್ಳೋ ಹಾಗಾಗೋಯ್ತು. ನಿಮ್ಮ ಅಪ್ಪನ ಪರಿಸ್ಥಿತಿ ಹೇಗಾಗಿದೆ ಗೊತ್ತಾ, ನೀನು ಒಬ್ಬ ಮಗಳ, ನಿಜವಾಗ್ಲೂ ಹೇಳಬೇಕು ಅಂದರೆ ನಾವೇನಾದರೂ ಸತ್ತೋದ್ರೆ ಯಾವುದೇ ಕಾರಣಕ್ಕೂ ಕೊನೆ ಬಾರಿ ಮುಖ ನೋಡ್ತೀನಿ ಅಂತನೂ ಕೂಡ ಬರಬೇಡ ನಿಮ್ಮ ನಮ್ಮ ಹತ್ರಕ್ಕೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಿದ್ದಾರೆ ಎಚ್ಚರಿಕೆ ಕೊಡ್ತಾರೆ. ನಂತರ ಕಾಲ್ ಕಟ್ ಮಾಡಿದೆ. ಈ ಕಡೆ ಅವರ ಗಂಡ ಕೂಡ ಇಲ್ಲಿ ಯಾರನ್ನು ಕೂಡ ಕಂಡುಹಿಡಿತಾ ಇಲ್ಲ. ಇಲ್ಲಿ ರವೀಂದ್ರ ಭಟ್ಕಳ್ ಅವರು ನಿಜವಾಗ್ಲೂ ಶಾಕ್ಗೆ ಒಳಗಾಗಿರೋದ್ರಿಂದ ಹೆಂಡತಿ ತಂಗಿ ಅನ್ನೋದನ್ನು ಕಂಡುಹಿಡಿತಿಲ್ಲ. ಈ ಕಡೆ ಸಂಧ್ಯಾ ನನ್ನಿಂದಾನೇ ಆಗ್ತಿರೋದು, ಇದು ಯಾವುದೂ ಕೂಡ ಬೇಡವೇ ಬೇಡ, ಇನ್ನು ನನಗೆ ನ್ಯಾಯ ಏನೂ ಬೇಡ, ನನ್ನಿಂದ ನೀವು ಇಷ್ಟೆಲ್ಲ ತೊಂದರೆ ಅನುಭವಿಸ್ತಿದ್ದಾರೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಿದ್ದಾಳೆ. ನಂತರ ಇಲ್ಲಿ ಭಾರ್ಗವಿಗೆ ಬೃಂದ ಕೂಡ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ್ದೆ ಭಾರ್ಗವಿಗೆ ಅನಿಸುತ್ತೆ ಖಂಡಿತ ನಿನಗೆ ಗೊತ್ತದೆ ಯಾರು ಮಾಡಿದ್ದು ಅಂತ ಹೇಳುವಂಥದ್ದಾಗೆ. ಈ ಕಡೆ ಜಿ ಪಿ ಪಾಟೀಲ್ ನನ್ನ ಮಾವನಾರು ಅನ್ಕೋ, ಶಕ್ತಿ ಪ್ರಸಾದ್ ಅಂತನಾರು ಅನ್ಕೋ, ಖಂಡಿತ ಅವರೇ ಯಾರೋ ಮಾಡಿರ್ತಾರೆ, ಸುಮ್ಮನೆ ನೀನು ಕಾಲ್ ಮಾಡಿಲ್ಲ, ನೀನು ಗೊತ್ತದೆ ಹೇಳು ಅಂತ ಕೇಳ್ತಿದ್ದಾಳೆ. ಜೊತೆಗೆ ನೀನು ಏನಾದರೂ ಮಾಡಿದರೆ ಖಂಡಿತವಾಗ್ಲೂ ನಿನ್ನನ್ನು ಬಿಡುವುದಿಲ್ಲ, ಜೊತೆಗೆ ನನ್ನ ಅಪ್ಪನ ಮೇಲೆ ಯಾರು ಅಟ್ಯಾಕ್ ಮಾಡಿದ್ದು ಅಂತ ಗೊತ್ತಾದರೆ ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಭಾರ್ಗವಿ ಹೇಳಿ ಮನೆಗೆ ಓಡ್ ಬರ್ತಾಳೆ. ಅಪ್ಪನ ಸ್ಥಿತಿ ನೋಡಿದಪ್ಪ, ಯಾಕೆ ಈ ರೀತಿ ಆಯಿತು, ಯಾರು ಮಾಡಿದ್ದು ಅಂತ ಕೇಳ್ತಿದ್ರೆ ಅಪ್ಪ ಹೆದರ್ಕೋತಿದ್ದಾರೆ. ಈ ಕಡೆ ಅಮ್ಮನ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಇತ್ತ ಕಡೆ ನೀನು ಸುಮ್ಮನೆ ಇದ್ಬಿಡು ಬೃಂದ ಭಾರ್ಗವಿ, ಇನ್ನು ಮುಂದೆ ನಮ್ಗೆ ಯಾವುದೇ ಸವಾಸ ಕೂಡ ಬೇಕಾಗಿಲ್ಲ, ನಾವು ಮೊದಲು ಇಲ್ಲಿಂದ ಹೊರಟ್ಬಿಡ್ತೀವಿ, ನಾವು ಈ ಊರನ್ನೇ ಬಿಟ್ಟು ಹೋಗ್ತಿದ್ದೀವಿ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ ನೀನು, ನಿನ್ಗೆ ಅರ್ಥ ಆಗ್ತಿದ್ಯಾ, ನೀನು ಏನು ಮಾತಾಡ್ತಿದ್ಯಾ ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಿದ್ದಾಳೆ. ನನಗೆಲ್ಲ ಕೂಡ ಗೊತ್ತಿದೆ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ಬಿಡ್ತಾರೆ ಅಮ್ಮ ಭಾರ್ಗವಿಗೆ. ಈ ಕಡೆ ಭಾರ್ಗವಿ ಮನೆ ಬಿಟ್ಟು ಹೋಗ್ಬೇಕಾಗತ್ತಾ? ಇತ್ತ ಕಡೆ ಅರ್ಜುನ್ ಭಾರ್ಗವಿ ಕೈ ಹಿಡಿತಾರ. ಇಲ್ಲಿ ಭಾರ್ಗವಿ ಜೊತೆಯಾಗಿ ನಿಂತು ಅಪ್ಪ ಮತ್ತೆ ಸಂಧ್ಯಾಗೆ ನ್ಯಾಯ ಕೊಡ್ಸೋಕೆ ಮುಂದಾಗ್ತಾರೆ. ಅರ್ಜುನ್ ಜೆ ಪಿ ಪಾಟೀಲ್ ವಿರುದ್ಧನೇ ಸಿಡಿದೇಳ್ತಾರೆ. ಅರ್ಜುನ್ ಏನಾಗುತ್ತೆ?